ಹಾಯ್ welcome ನನ್ನ ಎಲ್ಲ ಕೃಷಿ ಮಷಿನ್ ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೂ ಸ್ನೇಹಿತರೆ, ಎಂದಿನಂತೆ ಇವತ್ತು ಕೂಡ ಒಂದು ವಾಹನ ಮಾರಾಟಕ್ಕೆ ಸಿದ್ಧವಾಗಿದೆ ಸ್ನೇಹಿತರೆ. ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನಮ್ಮ ಒಂದು ಕೃಷಿ ಮಷಿನ್ ಯೂಟ್ಯೂಬ್ ಚಾನಲನ್ನು ಯೂಟ್ಯೂಬ್ ಪೇಜ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ನೋಟಿಫಿಕೇಷನ್ನು ಕ್ಲಿಕ್ ಮಾಡಿ. ಮುಂದೆ ಬರುವ ವಿಡಿಯೋಗಳು ನಿಮಗೆ ಫ್ರೀಯಾಗಿ ಮೆಸೇಜ್ ಮುಖಾಂತರ ತಲುಪುತ್ತದೆ. ಹಾಗೆ ನೀವೇನಾದರೂ ಯಾವುದಾದರೂ ವಾಹನವನ್ನು ಮಾರಾಟ ಮಾಡಬೇಕಾದರೆ ಅಥವಾ ನಿಮ್ಮ ಸ್ನೇಹಿತರು ವಾಹನವನ್ನು ಮಾರಾಟ ಮಾಡಬೇಕಾದರೆ ನಮ್ಮ ಒಂದು ಕೆಳಕಾಣುವ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ನಾಲ್ಕು ದಿಕ್ಕಿನ ನಾಲ್ಕು ಫೋಟೋಗಳನ್ನು ಕಳಿಸಿಕೊಡಿ. ಹಾಗೆ ಒಂದು ವಾಹನದ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಹಾಗೂ ಮಾಲೀಕರ ನಂಬರು ನಮಗೆ ಕಳಿಸಿಕೊಟ್ಟರೆ ಫ್ರೀಯಾಗಿ ಮಾರಾಟ ಮಾಡಿಸಿಕೊಡುತ್ತೇವೆ. ಯಾವುದೇ ರೀತಿ ಚಾರ್ಜಸ್ ಇರಲ್ಲ, ಯಾರ ಹತ್ರನೂ ಒಂದು ರೂಪಾಯಿ ಚಾರ್ಜಸ್ ತಗೊಳ್ಳಲ್ಲ. ಫ್ರೀಯಾಗಿ ಮಾರಾಟ ಮಾಡೋರು ಹಾಗೂ ಕೊಂಡುಕೊಳ್ಳುವವರಿಗೆ ಒಂದು ನೆರವಾಗಲಿ ಅಂತ ಒಂದು ಈ ವಿಡಿಯೋನ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ನೋಡಿ, ಇದೇ ಅರ್ಜುನ್ ತ್ರಿಬಲ್ ಫೈವ್ ಎನ್ನುವ ಟ್ರ್ಯಾಕ್ಟರ್ ಎರಡು ಸಾವಿರದ ಹದಿನೆಂಟರ ಮಾಡಲು ಮಾರಾಟಕ್ಕೆ ಕೇವಲ ಇಂಜಿನ್ ಮಾತ್ರ ಸಿದ್ಧವಾಗಿದೆ. ಅದ್ಭುತವಾಗಿ ಹುಡ್ಡ ಮತ್ತು ಬಂಪರ್ ಒಂದು ರೆಡಿ ಮಾಡಿದ್ದಾರೆ. ತುಂಬಾ ಗುಡ್ ಕಲೆಕ್ಷನ್ ಇದೆ. Tractor fully condition, fully loaded ಅಂತ ಹೇಳಿದ್ದಾರೆ ಮಾಲೀಕರು. ಐವತ್ತೆರಡು ಎಚ್ ಪಿ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ಈ ಟ್ರ್ಯಾಕ್ಟರ್ನ ಒಂದು ಲೊಕೇಶನ್ ನೋಡೋದಾದರೆ ಸ್ನೇಹಿತರೆ, ಒಂದು ರಾಯಬಾಗ್ ಜಿಲ್ಲೆಯ ಐನಾಪುರ್ ಎನ್ನುವ ಒಂದು ಗ್ರಾಮದಲ್ಲಿ ಒಂದು ಸ್ಥಳದಲ್ಲಿ ಮಾರಾಟಕ್ಕಿದೆ ಸ್ನೇಹಿತರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ, ಮಾಲೀಕರಿಗೆ ಕರೆ ಮಾಡಿ ಒಂದು ಟ್ರ್ಯಾಕ್ಟರ್ ಬಗ್ಗೆ ಸಂಪೂರ್ಣವಾದ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ. ಹಾಗೆ ವಾಹನವಿರುವ ಸ್ಥಳಕ್ಕೆ ಹೋಗಿ ಒಂದು ಸಾರಿ ಎಲ್ಲ ಕಾಗದ ಪತ್ರಗಳನ್ನು ಪರಿಶೀಲಿಸಿ ಒಂದು ಸಾರಿ ಚೆಕ್ ಮಾಡಿ, ಗಾಡಿ ಕೂಡ ಒಂದು ಸಾರಿ ಚೆಕ್ ಮಾಡಿ ಕೊಂಡುಕೊಳ್ಳಿ ಸ್ನೇಹಿತರೆ. ಯಾವುದೇ ರೀತಿ ಮುಂಗಡ ಹಣ ಪಾವತಿಸಲಿಕ್ಕೆ ಹೋಗಬೇಡಿ. ಮುಂಗಡ ಹಣ ಪಾವತಿಸಿ ಮೋಸ ಹೋದರೆ ನಮಗೆ ಯೂಟ್ಯೂಬ್ ಚಾನಲ್ ಹೊಣೆಯಾಗಿರುವುದಿಲ್ಲ ಸ್ನೇಹಿತರೆ. ಥರ್ಡ್ ಓನರ್ ಗಾಡಿ ಇದಾಗಿದೆ. ಕೊಂಡುಕೊಳ್ಳುವವರು ನಾಲ್ಕನೇ ಮಾಲೀಕರಾಗುತ್ತಾರೆ. ಕೆಳಗಡೆ ಮಾಲೀಕರ ನಂಬರ್ ಕೊಟ್ಟಿರ್ತೀವಿ. ಗಾಡಿ ಏನಾದರೂ ಮಾರಾಟವಾದರೆ ಮಾಲೀಕರ ನಂಬರ್ ತೆಗೆಯಲಾಗುತ್ತದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಗಾಡಿಯ ಇಂಟೀರಿಯರ್ ಸ್ಟೇರಿಂಗ್ ವಿಭಾಗವನ್ನು ನೋಡ್ಬೋದು, ಬ್ಯಾಕ್ ಸೈಡ್ ಹುಕ್ಕ ಕೂಡ ನೋಡ್ಬೋದು ಸ್ನೇಹಿತರೆ. ಕೇವಲ ಇಂಜಿನ್ ಮಾತ್ರ ಮಾರಾಟಕ್ಕಿದೆ. ಇದರ ಒಂದು ಬೆಲೆ ನೋಡೋದಾದ್ರೆ ಸ್ನೇಹಿತರೆ, ಬೆಲೆ ಕೂಡ ತುಂಬಾನೇ ಕಡಿಮೆ ಇದೆ. ಹೇಳಿರುವ ಬೆಲೆಕ್ಕಿಂತ ಇನ್ನೂ ಕಡಿಮೆ ಆಗುತ್ತದೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಬೆಲೆ ನೋಡೋದಾದ್ರೆ ಸ್ನೇಹಿತರೆ, ಒಂದು ನೀವೇ ಒಂದು ಗೆಸ್ ಮಾಡಿ ಸ್ನೇಹಿತರೆ, ಬೆಲೆ ಎಷ್ಟು ಇರ್ಬೋದು ಅಂತ. ಬೆಲೆಕ್ಕಿಂತ ಮುಂಚೆ ಇದರ ಮಾಲೀಕ ನೋಡೋದಾದ್ರೆ ಥರ್ಡ್ ಓನರ್ ಆಗಿದ್ದಾರೆ, ಕೊಂಡುಕೊಳ್ಳೋರು ನಾಲ್ಕನೇ ಓನರ್ ಆಗುತ್ತಾರೆ. ಒಂದು ಐವತ್ತೆರಡು ಎಚ್ ಪಿ ಟ್ರ್ಯಾಕ್ಟರ್ ಇದಾಗಿದೆ. ತ್ರಿಬಲ್ ಫೈವ್ ಅರ್ಜುನ್ ಮಹೀಂದ್ರ ಎಂಬ ಕಂಪ್ನಿಯ ಟ್ರ್ಯಾಕ್ಟರ್ ಇದಾಗಿದೆ ಸ್ನೇಹಿತರೆ. ನಮ್ಮ ಒಂದು ಕೃಷಿ ಮಷೀನನ್ನು ಈ ರೀತಿ ಬಟನ್ ಕ್ಲಿಕ್ ಮಾಡಿದರೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ ಹಾಗೆ, ಹಾಗೆ ಮುಂದೆ ಬರುವ ವಿಡಿಯೋಗಳು ಕೂಡ ನಿಮ್ಮನ್ನು ತಲುಪಲು ಬೆಲ್ ನೋಟಿಫಿಕೇಶನ್ ಕೂಡ ಕ್ಲಿಕ್ ಮಾಡಬೇಕು. ಮಾಡಿದರೆ ನೀವು ಫ್ರೀಯಾಗಿ ನಮ್ಮ ವಿಡಿಯೋಗಳನ್ನು ನೋಡ್ಬೋದು. ಬೆಲೆ ನೋಡಿ ಸ್ನೇಹಿತರೆ, ಐದು ಲಕ್ಷದ ತೊಂಬತ್ತು ಸಾವಿರ ಅಂತ ಹೇಳಿದ್ದಾರೆ. ಅವರೇ ಮೆಸೇಜ್ ಕಳಿಸಿದ್ದಾರೆ. ಸಾರಿ, ಎರಡು ಸಾವಿರದ ಹದಿನಾರನೇ ಮಾಡಲ್ ಇದು. ನಾನು ಎರಡು ಸಾವಿರದ ಹದಿನೆಂಟು ಅಂತ ಹೇಳಿದೆ. ಇದು ಎರಡು ಸಾವಿರದ ಹದಿನಾರನೇ ಮಾಡಲು ತ್ರಿಬಲ್ ಫೈವ್ ಒಂದು ಐದು ಲಕ್ಷದ ತೊಂಬತ್ತು ಸಾವಿರ, ಐದು ಲಕ್ಷ ತೊಂಬತ್ತಕ್ಕಿಂತ ಇನ್ನೂ ಕಡಿಮೆ ಆಗುತ್ತೆ ಅಂತ ಹೇಳಿದ್ದಾರೆ ಸ್ನೇಹಿತರೆ. ಫುಲ್ಲಿ ಲೋಡೆಡ್, ಫುಲ್ಲಿ ಕಂಡೀಷನ್ ಗಾಡಿ ಇದೆ. ಯಾರಾದರೂ ಖರೀದಿ ಮಾಡೋರು ಇದ್ದರೂ ಒಂದು ಕಾಲ್ ಮಾಡಿ ಅದರ ಬಗ್ಗೆ ಮಾಹಿತಿಯನ್ನು ವಿಚಾರಿಸಿ. ನಮ್ಮೊಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಸ್ನೇಹಿತರ ಗ್ರೂಪ್ಗಳಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. Thank you ಸ್ನೇಹಿತರೆ, ಟೇಕ್ ಕೇರ್.